ಬೇಸಿಗೆ ಕಾಲ ಬಂತು ಅಂದ್ರೆ ಸಾಕು, ಮಕ್ಕಳೆಲ್ಲ ಸ್ಕೂಲ್ಗೆ ರಜೆ ಕೊಟ್ರು ಅಂತ ಆಟ ಆಡೋಕೆ ಸುತ್ತೋಕೆ ಹೋದ್ರೆ ಈ ಮಕ್ಕಳು ಮಾತ್ರ ಅವರಿಗೆ ಸಿಕ್ಕಿರೋ ಸಮಯನ ಪಕ್ಷಿಗಳಿಗಾಗಿ ಮೀಸಲಿಟ್ಟಿದ್ದಾರೆ. ಹಾಗಾದ್ರೆ ಆ ಶಾಲೆ ಯಾವುದು, ಆ ಮಕ್ಕಳು ಯಾರು ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಹೇರಡಿಕೆ ಗಾಳಿಗುಂಡಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಪುಟಾಣಿಗಳು ಮಾತ್ರ ಬೇಸಿಗೆ ರಜೆ ಸಿಕ್ಕರೂ ಆ ಸಮಯವನ್ನ ಪಕ್ಷಿಗಳ ಸಂಕುಲದ ಉಳಿವಿಗಾಗಿ ತಮ್ಮ ಸಮಯವನ್ನ ಮುಡಿಪಾಗಿಟ್ಟಿದ್ದಾರೆ.
ನನ್ನ ಹೆಸರು ಹಾರ್ದಿಕ್. ನಾನು ಮೂರನೇ ತರಗತಿ, ಸಖಿಪ್ಶ ಸಖಿಪ್ರ ಶಾಲೆ ಹೇರಡಿಕೆ. ನಾನು ಪಕ್ಷಿಗಳ ಪಕ್ಷಿಗಳಿಗೆ ನೀರಿಟ್ಟಿದ್ದೇನೆ. ಅವು ಈ ಕಾಲ ಇದು ಬೇಸಿಗೆ ಕಾಲ. ಅವುಗಳಿಗೆ ಬಹಳ ಬೆ ಅವುಗಳಿಗೆ ಬಹಳ ಬಾಯಾರಿಕೆ ಆಗುತ್ತದೆ. ಅದಕ್ಕೆ ನಾನು ನೀರನ್ನು ಇಡುತ್ತೇನೆ. ನೀವು ಸಹ ನೀರನ್ನು ಇಡಿ. ಧನ್ಯವಾದಗಳು.
ಈ ಬಾರಿಯ ಮಳೆಯ ಕೊರತೆ, ಬರಗಾಲದ ಸೂಚನೆ ಅಲ್ಲದೆ ವಾತಾವರಣದ ತಾಪಮಾನ ಮಿತಿ ಮೀರಿ ಹೋಗಿದ್ದು ಮಾನವರು ಮಾತ್ರವಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ನೀರಿಲ್ಲದೆ ಪರದಾಡುವ ಸ್ಥಿತಿ ಬಂದಿದೆ. ಈ ಪರಿಸ್ಥಿತಿಯ ಬಗ್ಗೆ ಅರಿತ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀನಿವಾಸ್ ಮೂರ್ತಿ ಹಾಗೂ ಸಹ ಶಿಕ್ಷಕ ಮಧುಸೂದನ್ ಜೊತೆ ಸೇರಿಕೊಂಡು ಶಾಲೆಯ ಆವರಣದಲ್ಲಿ ಪಕ್ಷಿಗಳ ಬಾಯಾರಿಕೆ ಹಸಿವು ನೀಗಿಸಲು ಯೋಚನೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಒಂದರಿಂದ ಐದನೇ ತರಗತಿವರೆಗೆ ಹದಿನೆಂಟು ಮಕ್ಕಳ ಪುಟ್ಟ ಸೈನ್ಯ ಕಟ್ಟಿಕೊಂಡು ಪಕ್ಷಿಗಳಿಗಾಗಿ ತಯಾರಿಸಿದ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ.
ನಮಸ್ತೆ, ನನ್ನ ಹೆಸರು ಮಧುಸೂದನ ಅಂತೇಳ್ಬಿಟ್ಟು ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೇರಡಿಕೆ ಗಾಳಿಗಂಡಿಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಪ್ರತಿ ವರ್ಷ ಪ್ರತಿ ವರ್ಷ ಸಹ ನಮ್ಮ ಶಾಲೆಗಳಲ್ಲಿ ಬೇಸಿಗೆ ಕಾಲದಲ್ಲಿ ಪಕ್ಷಿಗಳಿಗೆ ನೀರು ಮತ್ತು ಆಹಾರ ಧಾನ್ಯಗಳನ್ನು, ಕಾಳುಗಳನ್ನು ಇಡ್ತಕ್ಕಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡು ಬಂದಿದ್ದೇವೆ. ಅದರಂತೆ ಈ ವರ್ಷ ಸಹ ನಾವು ನಮ್ಮ ಮಕ್ಕಳಿಗೆ ಪರೀಕ್ಷೆ ಮುಗಿದ ನಂತರದಲ್ಲಿ ಕ್ರಾಫ್ಟ್ ವಿಷಯದ ಕಲಿಕೆ ಭಾಗದ ಭಾಗವಾಗಿ ಅವರಿಗೆ ಬರ್ಡ್ ಫೀಡರ್ಸ್ಗಳನ್ನು ಮಾಡಿಬಿಟ್ಟು, ಸೊ ಶಾಲೆಯ ಎಲ್ಲ ಶಾಲೆಯ ಶಾಲಾ ವಠಾರದಲ್ಲಿ ಇರ್ತಕ್ಕಂಥ ಎಲ್ಲ ಗಿಡ ಮರಗಳಿಗೆ ಕಾಂಪೌಂಡ್ ಸ ಬದಿಯಲ್ಲೆಲ್ಲ ಇಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಏನಪ್ಪ ಪ್ರೇರಣೆ ಅಂತಂದರೆ, ನಮ್ಮ ಶಾಲೆಯನ್ನು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಸಂಸ್ಥೆ ಪ್ರತಿಬಿಂಬ ಟ್ರಸ್ಟ್ ಅಂತ ಒಂದು ಸಂಸ್ಥೆ ದತ್ತು ತಗೊಂಡು ಅಭಿವೃದ್ಧಿಪಡಿಸ್ತಾ ಇದೆ. ಸೊ ಅವರ ಮಾರ್ಗದರ್ಶನದಂತೆ ಮತ್ತು ಅವರ ಅಭಿಲಾಷೆಯಂತೆ ಅವರು ಪ್ರತಿ ವರ್ಷ ಸಹ ಇದೇ ಕೆಲಸಗಳನ್ನು ಮಾಡೋದಕ್ಕೆ ನಮಗೆ ತಿಳಿಸ್ತಾ ಇರ್ತಾರೆ, ಸೂಚನೆಗಳನ್ನ ಕೊಡ್ತಾ ಇರ್ತಾರೆ. ಅವರು ಕೂಡ ಆ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಸಹ ಪ್ರತಿ ವರ್ಷ ಸಹ ಬೇಸಿಗೆ ಕಾಲದಲ್ಲಿ, ಬೇಸಿಗೆ ಶುರುವಾದ ಸಂದರ್ಭದಲ್ಲಿ ಮಕ್ಕಳಿಂದನೇ ಬರ್ಡ್ ಫೀಡರ್ಸ್ಗಳನ್ನ, ವೇಸ್ಟ್ ಪ್ಲಾಸ್ಟಿಕ್ ಬಾಟ್ಲಿಗಳು, ಡಬ್ಬಗಳನ್ನ ಬಳಸ್ಕೊಂಡ್ಬಿಟ್ಟು ಬರ್ಡ್ ಫೀಡರ್ಸ್ಗಳನ್ನ ಮಾಡಿಬಿಟ್ಟು ಶಾಲಾ ವಠಾರದಲ್ಲಿ ಇರ್ತಕ್ಕಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡಿದ್ವಿ. ಮಕ್ಕಳು ತುಂಬ ಖುಷಿ ಪಡ್ತಾರೆ. ಪ್ರತಿ ಮಕ್ಕಳು ಕೂಡ ತಮ್ಮ ತಮ್ಮ ಬರ್ಡ್ ಫೀಡರ್ಸ್ಗಳು ಎಲ್ಲೆಲ್ಲಿ ಇಟ್ಟಿದ್ದಾರೆ, ಅವುಗಳು ಖಾಲಿ ಆಗ್ತಿದ್ದಾಗೆ ಅವುಗಳನ್ನು ತುಂಬಿಸೋದು, ಅಥವಾ ಗಾಳಿಯಿಂದ ನೀರೇನಾದ್ರು ಗಾಳಿಗೆ ಅಥವಾ ಏನಾದರೂ ಚೆಲ್ಲಿ ಹೋಗಿದ್ರೆ ಅವುಗಳನ್ನ ತುಂಬಿಸ್ತ ಮತ್ತೆ ತುಂಬಿಸ್ತಕ್ಕಂಥದ್ದು, ಹಾಗೆ ಪಕ್ಷಿಗಳು ಬಂದದನ್ನ ಆಹಾರವನ್ನು ಸೇವನೆ ಅಥವಾ ನೀರನ್ನು ಕುಡಿತಕ್ಕಂಥ ಸಂದರ್ಭದಲ್ಲಿ ಅವುಗಳನ್ನ ಅದನ್ನು ವೀಕ್ಷಣೆ ಮಾಡಿ ಖುಷಿ ಪಡೋದು, ಇದು ತುಂಬ ಸಂತಸದಾಯಕವಾದಂಥ ಕಲಿಕೆ ಕೂಡ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ತೇವೆ.
ಶಾಲೆಯ ಮಕ್ಕಳು ಊರನ್ನೆಲ್ಲ ಸುತ್ತಿ ಪ್ಲಾಸ್ಟಿಕ್ ಬಾಟಲ್, ಡಬ್ಬಗಳನ್ನೆಲ್ಲ ತಂದು ಹಕ್ಕಿಗಳಿಗೆ ಬೇಸಿಗೆಯಲ್ಲಿ ನೀರುಣಿಸುವ ಕೆಲಸಕ್ಕೆ ಸೈ ಎನಿಸಿಕೊಂಡಿದ್ದಾರೆ. ಇದನ್ನ ಶಾಲೆಯ ಮರಗಳು, ಕಾಂಪೌಂಡ್ಗಳು ಬಳಿ ಇಟ್ಟಿದ್ದಾರೆ. ಒಟ್ಟಿನಲ್ಲಿ ಚಿಕ್ಕ ವಯಸ್ಸಿನಲ್ಲಿಯೇ ಪುಟಾಣಿಗಳ ದೊಡ್ಡ ಕೆಲಸಕ್ಕೆ ಗ್ರಾಮಸ್ಥರು ಸೇರಿದಂತೆ ಶಿಕ್ಷಕರು ಕೂಡ ಭಾರಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನ್ಯೂಸ್ ಡೆಸ್ಕ್ ಮಂಜುನಾಥ್, Suddi eighteen, Chikkamagaluru.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ ಎರಡು ಪರ್ಸೆಂಟ್ ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.